ಮಾರ್ಚ್ 2ರಂದು ಶಿವಮೊಗ್ಗದ Ambedkar ಭವನದಲ್ಲಿ ಜನರ ನಡುವೆ ಜನತಾ ಪ್ರಣಾಳಿಕೆ ಬಿಡುಗಡೆ ಮತ್ತು ಚರ್ಚೆ ನಡೆಯಲಿದೆ. ನವಕರ್ನಾಟಕ ನಿರ್ಮಾಣ ಆಂದೋಲನ ರೈತ ಮತ್ತು ಹಸಿರು ಸೇನೆಯ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. ರಾಜ್ಯ ಗೌರವಾಧ್ಯಕ್ಷ ಮಂಜುನಾಥ್ ಗೌಡ ಈ ಮಾಹಿತಿಯನ್ನು ಮಾಧ್ಯಮಗಳಿಗೆ ನೀಡಿದರು. ನಮ್ಮ ಪಕ್ಷದಿಂದ ಉಚಿತ ವಿದ್ಯುತ್ತನ್ನು ರೈತಾಪಿ ವಲಯಕ್ಕೆ ಕೊಡುವುದು ಸೇರಿದಂತೆ ಇತರೆ ಅಂಶಗಳನ್ನು ಒಳಗೊಂಡಿರುವ ಪ್ರಣಾಳಿಕೆ ಬಿಡುಗಡೆಯನ್ನು ಮಾಡೋದಾಗಿ ತಿಳಿಸಿದರು.
ಚರ್ಚೆ ಮಾಡಿ ಇನ್ನೂ ಬಹಳಷ್ಟು ವಿಷಯಗಳು ಸೇರ್ಸಂತ ಇದ್ದರೆ ಜನರಿಂದ, ಮಾಧ್ಯಮ ಸ್ನೇಹಿತರಿಂದ, ಪರಿಸರ ಮಿತ್ರರಿಂದ ಏನಾದ್ರು ಸಲಹೆಗಳು ಬಂದರೆ ಅದನ್ನು ಚರ್ಚೆ ಮಾಡಿ ಆ ವಿಷಯಗಳನ್ನ ಪ್ರಣಾಳಿಕೆಯ ಭಾಗವಾಗಿ ಸೇರಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಜನರ ಮುಂದೆ ಇವತ್ತು ಆ ಪ್ರಣಾಳಿಕೆಯನ್ನು ತಗೊಂಡು ಬರ್ತಾ ಇದ್ವಿ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕುವೆಂಪು ಅವರ ಕನಸಿನ ಕರ್ನಾಟಕ ಸರ್ವರಿಗೂ ಸಮಬಾಳು ಸಮಪಾಲು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಉದ್ದೇಶ ರೈತ ಸಂಘಟನೆಗೇನಿತ್ತು ಅದನ್ನ ಕರ್ನಾಟಕದ ಮಟ್ಟಿಗೆ ಇದನ್ನ ನಾವು ಮೂರನೇ ತೃತೀಯ ರಂಗ ಅಂತೇಳಿ ಹೇಳ್ಬೋದು. ಆ ಚರ್ಚೆ ಮುಗಿದ ನಂತರ ಆ ಪಕ್ಷಕ್ಕೆ ಒಂದು ಹೆಸರನ್ನ ಒಂದೇ ಚಿಹ್ನೆ ಅಡಿಯಲ್ಲಿ ಎಲ್ಲ ಸಂಘಟನೆಗಳು ಭಾಗವಹಿಸುವಂತ ಪ್ರಕ್ರಿಯೆ ನಡೀತದೆ. ಈ ಚಳುವಳಿ ಯಶಸ್ವಿ ಆಗಲಿಕ್ಕೆ 80ರ ದಶಕದಲ್ಲಿ ಹೇಗೆ ಒಂದು ಜನಾಂದೋಲನ ಈ ದೇಶದಲ್ಲಿ ನಡೀತು, ಆ ಸಂದರ್ಭದಲ್ಲಿ ಮಾಧ್ಯಮ ಸ್ನೇಹಿತರುಗಳು, ಸಾಹಿತಿಗಳು ಯಾವ ರೀತಿ ಕೋಆಪರೇಟ್ ಮಾಡಿದರು, ಸಹಕಾರ ನೀಡಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಬೇರ್ ಬಿಟ್ಟಂತ ಒಂದು ಪಕ್ಷವನ್ನ ಕರ್ನಾಟಕದಲ್ಲಿ ಕಿತ್ತೊಗಿಲಿಕ್ಕೆ ಮತ್ತು ದೇಶದಲ್ಲಿ ಕೂಡ ಪ್ರಥಮ ಬಾರಿ ಕಿತ್ತೊಗಿಲಿಕ್ಕೆ ಸಹಕಾರಿಯಾಯಿತು. ಅದೇ ರೀತಿ ಒಳಗೆ ಮಾಧ್ಯಮದ ಸ್ನೇಹಿತರಿಂದ ಕೂಡ ಇವತ್ತು ಚಳುವಳಿ ನಿರೀಕ್ಷೆ ಮಾಡ್ತಾ ಇದೆ. ಹಿಂದೆ ಯಾವ ರೀತಿ 80ರ ದಶಕದಲ್ಲಿ ಚಳುವಳಿಗೆ ಮಾಧ್ಯಮಗಳು ಪ್ರವೇಶ ಮಾಡಿ ಚಳುವಳಿಯ ವಿಚಾರಗಳನ್ನ ಎತ್ತಿ ಹಿಡಿದ್ರು, ಆ ರೀತಿ ಮುಂದೂ ಕೂಡ ತಮ್ಮ ಸಹಕಾರ ಇದೆ ಅಂತೇಳಿ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಆದ್ರೆ ಇವತ್ತು WTO ಕಾರಣಗಳಿಂದಾಗಿ ರಾಜಕಾರಣ ಅಂತಕ್ಕಂಥದ್ದು ಕಾರ್ಪೊರೇಟ್ ಕಂಪನಿಗಳ ಹಿಡಿತದಲ್ಲಿ ವಿಲಯ ವಿಲ ಅಂತೇಳಿ ಒದ್ದಾಡ್ತಾ ಇತ್ತು. ಇವತ್ತು ನಮ್ಮ ಪಾರ್ಲಿಮೆಂಟ್ ಇರ್ಬೋದು, ವಿಧಾನಸೌಧ ಇರ್ಬೋದು. ಇವತ್ತು ನಾವು ಆರಿಸಿ ಕಳಿಸಿದಂಥ ನಾಯಕರುಗಳಿಗೆ WTO ಮತ್ತು ವರ್ಲ್ಡ್ ಬ್ಯಾಂಕ್ ಸಲಹೆ ಮೇಲೆ ಇವರು ಯೋಜನೆಗಳನ್ನ ಹುಟ್ಟಾಕ್ಬೇಕಾಗಿದೆ. ಅದನ್ನ ತಿರಸ್ಕಾರ ಮಾಡ್ತಕ್ಕಂಥ ವಾತಾವರಣವೇ ಇಲ್ಲ ಇವರಿಗೆ. ಸ್ವಯಂ ಪ್ರೇರಣೆ ಎಲ್ಲ ಖಾಸಗೀಕರಣ. ಪಾರ್ಲಿಮೆಂಟ್ ಅನ್ನು ಆ ತರ ಬಾಡಿಗೆ ಮುಂದಿನ ದಿನಗಳಲ್ಲಿ ಇವ್ರು ಕೊಡ್ಬೋದೇನೋ ಅನ್ನಿಸ್ತದೆ. ಖಾಸಗೀಕರಣ, ಎಲ್ಲಾ ಸೇವಾ ಕ್ಷೇತ್ರಗಳನ್ನು ಕೂಡ ಖಾಸಗೀಕರಣ ಮಾಡಿ ಈ ದೇಶದ ಬಡವರ ಮತ್ತು ಮಧ್ಯಮ ವರ್ಗದ ಜನರ ಪರಿಸ್ಥಿತಿ ಇವತ್ತು ಹೀನಾಯ ಸ್ಥಿತಿಗೆ ಹೋಗಿದೆ. ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು ಮತ್ತು ಗಾಳಿ, ಬೆಳಕು, ನೀರಂತೆ ವಿದ್ಯುತ್ ಕ್ಷೇತ್ರದಲ್ಲಿರ್ಬೋದು, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಸರ್ಕಾರಗಳು ಸರ್ವೀಸ್ ಅನ್ನೋ ಒಂದು ಅರ್ಥಕ್ಕೆ ಅಪಮೌಲ್ಯವನ್ನು ತಂದು ಒಡ್ಡಿದ್ದಾರೆ. ಇವತ್ತು ಸೇವಾ ಕ್ಷೇತ್ರಗಳು ಹೋಗಿ ಇವತ್ತು ಮಾರ್ವಾಡಿ ಕ್ಷೇತ್ರಗಳಾಗಿದ್ದಾವೆ. ಇವತ್ತು ಎಲ್ಲ ಸೇವಾ ಕ್ಷೇತ್ರಗಳು ಕೂಡ ಇವತ್ತು ಹಣಕಾಸು ಭ್ರಷ್ಟಾಚಾರ, ಆಸ್ಪತ್ರೆಗಳಿರ್ಬೋದು, ಶಾಲೆಗಳು.